ಈ ಕಡೆ ಬರ್ತೀರಾ, ಪ್ಯೂರ್ ಸಿಲ್ಕ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಆ ಥರ ಡಿಸೈನ್ಸ್ ಬೇಕೆ ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಯುನಿಕ್ ಮತ್ತು ಪಾರ್ಟಿ ವೇರ್ ಆರ್ಟಿಕಲ್ಗಳು ಬೇಕಾಗಿದೆ, ಆ ಥರ ಫುಲ್ ಹೆವಿ ಡೈಮಂಡ್ ವರ್ಕಲ್ಲಿ ನೀವು ನೋಡ್ತಾ ಇದ್ದೀರಾ, ಫುಲ್ ಸ್ಟೋನ್ ವರ್ಕಲ್ಲಿ ಮತ್ತು ಡಿಸೈನರ್ ಪೀಸಸ್ ಬೇಕಾಗಿದ್ದಾವೆ, ಅದನ್ನ ಅಜಿತ್ ಝೋನಲ್ಲಿ ಅವೈಲೇಬಲ್ ಇದ್ದಾವೆ. ಇನ್ನು ಯುನಿಕ್ ಯುನಿಕ್ ಬಾಲಿವುಡ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ ಅಜಿತ್ ಝೋನಲ್ಲಿ. ನಿಮಗೆ ಸಿಲ್ಕ್ ಬೇಸಸ್ ಮೇಲೆ ಡಿಸೈನರ್ ಬೇಕಾಗಿದೆ, ಆ ಥರ ಪೀಸಸ್ ಬ್ರೈಡಲಲ್ಲಿ ಅದನ್ನು ಅವೈಲೇಬಲ್ಸ್ ಇದ್ದಾವೆ. ಸ್ವಲ್ಪ ಇನ್ನೂ ಗ್ರ್ಯಾಂಡಾಗೆ ದುಲ್ಹನ್ ಪ್ಯಾಟರ್ನ್ ಜೊತೆಗೆ ಪ್ಯಾಟರ್ನ್ಸ್ ಬೇಕಾಗಿದ್ದಾವೆ ಸಿಲ್ಕಲ್ಲಿ, ಅದನ್ನು ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಇನ್ನೂ ಯುನಿಕ್ ಆರ್ಟಿಕಲ್ಗಳು ಬೇಕಾಗಿದೆ ವಿತ್ ಡಿಸೈನರ್ ಪೀಸಸ್ ಜೊತೆಗೆ. ಪ್ರಿಂಟೆಡಲ್ಲಿ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇದ್ದಾವೆ. ಪ್ರಿಂಟ್ಸ್ ನೋಡಿ, ಬರೀ ಏನೇನಲ್ಲಿ ಪ್ರಿಂಟ್ ಬೇಕಾಗಿದೆ ನಿಮಗೆ. Prints pure mul cotton, cotton ಮೇಲೆ ಲೀಲನ್ ಕಾಟನ್, ಮಿಕ್ಸ್ ಕಾಟನ್, ಯಾವ ಕಾಟನ್ ಬೇಕಾಗಿದೆ ಎಲ್ಲ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಸೌರ್ಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಅಜಿತ್ ಝೋನ್ದು ಜನ ಹೇಳ್ತಾರೆ ಕೆಪಾಸಿಟಿ ಏನಿದ್ದಾವೆ, ನೀಡ್ಸ್ ಏನಿದ್ದಾವೆ. ಅಜಿತ್ ಝೋನಲ್ಲಿ ಮೇನ್ ಫೇಮಸ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಸಾಡಿಯಿಂದ. ಸಾಡಿಯಲ್ಲಿ ಅಜಿತ್ ಝೋನ್ದು ಕೆಪಾಸಿಟಿ ಏನಿದ್ದಾವೆ ನಿಮಗೆ ಗೊತ್ತಾ? ಈ ಕಡೆ ನೋಡ್ತೀರಾ ಡಿಸೈನರ್ ಸಾಡೀಸ್ಗಳು, ಆ ಕಡೆ ನೋಡ್ತೀರಾ ಡಿಸೈನ್ಸ್ಗಳು ಸಾಡಿಯಲ್ಲಿ, ಹ್ಯಾಂಗರ್ಗಳು ಅಲ್ಲಿ ನೋಡ್ತೀರಾ ಡಿಸೈನ್ಸ್ಗಳು ಸಾಡಿಯಲ್ಲಿ. ಆ ಥರ ಈ ಕಡೆ ನೋಡ್ತೀರಾ ಅಂದರೆ ನೆಟ್ಟಲ್ಲಿ ಡಿಸೈನರ್ ಪಾರ್ಟಿ ವೇರ್ ಪೀಸಸ್ ಇದ್ದಾವೆ. ಆ ಕಡೆ ಹಿಂದೆ ನೋಡ್ತೀರಾ ಇನ್ನೂ ಲಕ್ಷಾನ್ಗಳು ಪೀಸಸ್ ಇದ್ದಾವೆ. ಕೆಪಾಸಿಟಿ ಏನಿದಾವೆ ಅದು ನೋಡಬೇಕಾಗಿದೆ. ಅಜಿತ್ ಝೋನ್ ಬರಬೇಕು. ಯಾಕೆ ಅಜಿತ್ ಝೋನಲ್ಲಿ ನಿಮಗೆ ಸಿಲ್ಕ್ ಬೇಸಸ್ ಮೇಲೆ ಡಿಸೈನರ್ ಬೇಕಾಗಿದೆ, ಆ ಥರ ಪೀಸಸ್ ಬ್ರೈಡಲಲ್ಲಿ ಅದನ್ನು ಅವೈಲೇಬಲ್ಸ್ ಇದ್ದಾವೆ. ಸ್ವಲ್ಪ ಇನ್ನೂ ಗ್ರ್ಯಾಂಡಾಗೆ ದುಲ್ಹನ್ ಪ್ಯಾಟರ್ನ್ ಜೊತೆಗೆ ಪ್ಯಾಟರ್ನ್ಸ್ ಬೇಕಾಗಿದ್ದಾವೆ ಸಿಲ್ಕಲ್ಲಿ, ಅದನ್ನು ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಇನ್ನೂ ಯುನಿಕ್ ಆರ್ಟಿಕಲ್ಗಳು ಬೇಕಾಗಿದೆ ವಿತ್ ಡಿಸೈನರ್ ಪೀಸಸ್ ಜೊತೆಗೆ, ಆ ಥರ ಪೀಸಸ್ ಅವೈಲೇಬಲ್ ಇದ್ದಾವೆ. ಸಾಫ್ಟ್ ಸಿಲ್ಕ್, ಡಿಸೈನರ್ ಸಿಲ್ಕ್, ನಿಮಗೆ ಯಾವ ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಡಿಸೈನ್ಸ್ಗಳು ಅಲ್ಲಿ ನೋಡ್ತೀರಾ, ಕೆಪಾಸಿಟಿ ನೋಡ್ತೀರಾ ಅಜಿತ್ ಝೋನ್ದು. ಈ ಕಡೆ ಬರ್ತೀರಾ ಪ್ಯೂರ್ ಸಿಲ್ಕ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಆ ಥರ ಡಿಸೈನ್ಸ್ ಬೇಕೆ ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಯುನಿಕ್ ಮತ್ತು ಪಾರ್ಟಿ ವೇರ್ ಆರ್ಟಿಕಲ್ಗಳು ಬೇಕಾಗಿದೆ, ಆ ಥರ ಫುಲ್ ಹೆವಿ ಡೈಮಂಡ್ ವರ್ಕಲ್ಲಿ ನೀವು ನೋಡ್ತಾ ಇದ್ದೀರಾ, ಫುಲ್ ಸ್ಟೋನ್ ವರ್ಕಲ್ಲಿ ಮತ್ತು ಡಿಸೈನರ್ ಪೀಸಸ್ ಬೇಕಾಗಿದ್ದಾವೆ, ಅದನ್ನ ಅಜಿತ್ ಝೋನಲ್ಲಿ ಅವೈಲೇಬಲ್ ಇದ್ದಾವೆ. ಇನ್ನು ಯುನಿಕ್ ಯುನಿಕ್ ಬಾಲಿವುಡ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಬಾಲಿವುಡಲ್ಲಿ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಅದನ್ನೇ ಪ್ಯಾಟರ್ನ್ ಅವೈಲೇಬಲ್ ಇದ್ದಾವೆ. ಮತ್ತು ಒಂದೇ ಅಂಗಡಿಯಲ್ಲಿ ನಿಮಗೆ ಸೌತ್, ನಾರ್ತ್, ಈಸ್ಟ್, ವೆಸ್ಟ್ ಯಾವ ಟೇಸ್ಟ್ ಬೇಕಾಗಿದೆ ಎಲ್ಲ ಒಂದೇ ಅಂಗಡಿಯಲ್ಲಿ ಅವೈಲೇಬಲ್ ಸಿಗ್ತಾ ಇದ್ದಾವೆ. ನಿಮಗೆ ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್ ಸ್ವಲ್ಪ ಬನಾರಸಿ ಲುಕ್ಕಲ್ಲಿ, ರಿಚ್ ಲುಕ್ಕಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಅದು ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಬನಾರಸಿ ಬಾರ್ಡರ್ ಟೈಪ್ ಕಾನ್ಸೆಪ್ಟ್ ಬೇಕಾಗಿದೆ, ಅದು ಅವೈಲೇಬಲ್ ಇದ್ದಾವೆ. ಈ ಕಡೆ ನೀವು ನೋಡ್ತೀರಾ ಪ್ಯೂರ್ ಕಾಟನ್ ಬೇಸ್ ಮೇಲೆ ಸಿಲ್ಕ್ ಆರ್ಟಿಕಲ್ಗಳು ಬೇಕಾಗಿದೆ, ವಿಸ್ಕೋಸ್ ಕಾಟನಲ್ಲಿ ಅದು ಅವೈಲೇಬಲ್ ಇದ್ದಾವೆ. ಅಜಿತ್ ಝೋನ್ದು ಕೆಪಾಸಿಟಿ ನೋಡ್ತೀರಾ, ಪ್ರಿಂಟೆಡಲ್ಲಿ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇದ್ದಾವೆ. ಪ್ರಿಂಟ್ಸ್ ನೋಡಿ, ಬರೀ ಏನೇನಲ್ಲಿ ಪ್ರಿಂಟ್ ಬೇಕಾಗಿದೆ ನಿಮಗೆ. Prints pure mul cotton, cotton ಮೇಲೆ ಲೀಲನ್ ಕಾಟನ್, ಮಿಕ್ಸ್ ಕಾಟನ್, ಯಾವ ಕಾಟನ್ ಬೇಕಾಗಿದೆ ಎಲ್ಲ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ. ಬಟ್ ಅಜಿತ್ ಝೋನ್ದು ಕೆಪಾಸಿಟಿ ಏನಿದೆ, ಈ ಕಡೆ ಬನ್ನಿ. Single single colour, single single ಡಿಸೈನಲ್ಲಿ ನಿಮಗೆ ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ ಸಾರೀಸಲ್ಲಿ, ಆ ಥರ ಡಿಸೈನ್ಸ್ದು 6 ಕಲರ್ ಚಾರ್ಟ್ ಬೇಕಾಗಿದೆ, ಅವೈಲೇಬಲ್ ಇದ್ದಾವೆ. ಹ್ಯಾಂಡ್ ವರ್ಕ್ ಮತ್ತು ಸ್ವಲ್ಪ ಡಿಸೈನರ್ ಗ್ರ್ಯಾಂಡಾಗಿ ಸಾಡಿ ಬೇಕಾಗಿದೆ, ಅದು ಅವೈಲೇಬಲ್ ಇದ್ದಾವೆ. ಈ ಕಡೆ ನೀವು ಬರ್ತೀರಾ ಪ್ಯೂರ್ ಲೀಲನ್ ಮೇಲೆ ಡಿಜಿಟಲ್ ಪ್ರಿಂಟ್, ಎಷ್ಟು ಪ್ರಿಂಟ್ ಬೇಕಾಗಿದೆ, ಎಷ್ಟು ಪ್ರಿಂಟ್ ಬೇಕಾಗಿದೆ, ಅಷ್ಟೊಂದು ಪ್ರಿಂಟ್ ನಿಮಗೆ ಅವೈಲೇಬಲ್ ಸಿಗುತ್ತೆ. ಡಿಸೈನ್ಸ್ಗಳು, ಪ್ರಿಂಟ್ಸ್ದು ಭರ್ಪೂರ್ ವೆರೈಟಿ ಇದ್ದಾವೆ. ಈ ಕಡೆ ಬರ್ತೀರಾ, ಸ್ವಲ್ಪ ನೆಟೆಡ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ, ಆ ಥರ ಡಿಸೈನರ್ ಲುಕ್ಕಲ್ಲಿ ಅದನ್ನ ಅವೈಲೇಬಲ್ ಇದ್ದಾವೆ. ಈ ಕಡೆ ನೀವು ಬರ್ತೀರಾ, ಈ ಕಡೆ ಅಂದರೆ ಫುಲ್ ಭರ್ಪೂರ್ ವೆರೈಟಿ ಇರೋದು, ಸಿಂಗಲ್ ಸಿಂಗಲ್ ಕಲರ್ ಚಾರ್ಟ್ ಮತ್ತು ಡಿಸೈನ್ಸ್ಗಳು ಅಲ್ಲಿ ನೋಡ್ತೀರಾ, ಅಷ್ಟೊಂದು ವೆರೈಟಿ. ಅದನ್ನ ಹೋಲ್ಸೇಲಲ್ಲಿ ಬೇಕಾಗಿದೆ, ಅದು ಅವೈಲೇಬಲ್ ಸಿಗ್ಬಿಡುತ್ತೆ. ನೀವು ಈ ಕಡೆ ಬರ್ತೀರಾ, ಅದು ಎಲ್ಲ ಸ್ಯಾಂಪಲಿಂಗ್ದು ಟೇಸ್ಟ್ ಇದ್ದಾವೆ. ಅಲ್ಲಿ ರೆಡ್ ಪ್ಯೂರ್ ಬ್ರೈಡಲ್ ಕಾನ್ಸೆಪ್ಟ್ ಬೇಕಾಗಿದೆ, ಈ ಕಡೆ ಅವೈಲೇಬಲ್ ಇದ್ದಾವೆ ಸಿಂಗಲ್ ಡಿಸೈನ್ ಕಾನ್ಸೆಪ್ಟಲ್ಲಿ. ಆ ಕಡೆ ನೀವು ಬರ್ತೀರಾ, ಡಿಸೈನರ್ ಮತ್ತು ಪಾರ್ಟಿ ವೇರ್ ಸಾರೀಸ್ಗಳು, ಅದು ಮಾರ್ಕೆಟಲ್ಲಿ 10-10 ಸಾವಿರ, 5-5 ಸಾವಿರ, 8-8 ಸಾವಿರ ಅಲ್ಲಿ, ಅದು ಎಲ್ಲ ಅಜಿತ್ ಝೋನಿಂದ 2,500 ಒಳಗಡೆ ತಗೊಂಡೋಗಿ. ಯಾಕೆ ನಿಮಗೆ ಆ ಥರ ಬಾರ್ಡರ್ ವರ್ಕಲ್ಲಿ ಪ್ಯೂರ್ ಡಿಸೈನರ್ ಸಾರೀಸ್ ಪೀಸಸ್ದು ಗೆಟಪ್ ಹೆಂಗಿದ್ದಾವೆ, ಕಾನ್ಸೆಪ್ಟ್ ಏನಿದ್ದಾವೆ, ಡಿಸೈನರ್ ಲುಕ್ ಏನೇನಿದ್ದಾವೆ, ಆ ಥರ ಪೀಸಸ್ಗೆ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಪ್ಯಾಟರ್ನ್ಸ್ ನೋಡಿ, ಡಿಸೈನ್ಸ್ಗಳು ನೋಡಿ. ಆಲ್ ಓವರ್ ಬಾರ್ಡರ್ ವರ್ಕಲ್ಲಿ ಸಿಂಗಲ್ ಬಾರ್ಡರ್ ಮತ್ತು ಸಿಂಗಲ್ ಡೈಮಂಡ್ ನಿಮಗೆ ಆಚೆ ಸಿಗಲ್ಲ. ಅದು ಅಜಿತ್ ಝೋನ್ದು ಕೆಪಾಸಿಟಿ ಇರೋದು. ಅಜಿತ್ ಝೋನ್ದು ಇನ್ನೂ ಕೆಪಾಸಿಟಿ ನೋಡಬೇಕಾಗಿದೆ. ಆ ಥರ ಪ್ಯೂರ್ ಫ್ಯಾಬ್ರಿಕ್ ಮೇಲೆ ಪ್ಯೂರ್ ಸಾಫ್ಟ್ ಆರ್ಗೆನ್ಜಲ್ಲಿ ವಿತ್ ಗೋಟಾಪಟ್ಟಿ ಆರ್ಟಿಕಲ್ಗಳು ಬೇಕಾಗಿದೆ, ಅದನ್ನು ಹೋಲ್ಸೇಲಲ್ಲಿ ಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಕ್ಯಾಟ್ಲಾಗ್ ಐಟಮ್, ಆ ಥರ ಕ್ಯಾಟ್ಲಾಗ್ ಐಟಮ್ ಬೇಕಾಗಿದೆ. ಒಂದೇ ಒಂದು ಅಂಗಡಿ ಇರೋದು ಅಜಿತ್ ಝೋನ್. ಯಾಕೆ ರಿಯಲ್ ಮ್ಯಾನುಫ್ಯಾಕ್ಚರ್ ಮತ್ತು ರಿಯಲ್ ಹೋಲ್ಸೇಲರ್ ನೋಡಬೇಕಾಗಿದೆ, ಸೂರತಲ್ಲಿ ಬರಬೇಕು. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ.